ಹಾಯ್ ಸ್ನೇಹಿತರೆ, Guru digital Kannada YouTube channel ವಿಶೇಷ ವಿಡಿಯೋ ನೋಡಲು ತಮಗೆ ಆತ್ಮೀಯ ಸ್ವಾಗತ ಸ್ವಾಗತ ಸ್ನೇಹಿತರೆ. ನಿಮ್ಮ ಹತ್ರ eshramacard ಇದೇನಾ? ಹಾಗಾದರೆ eshramacard ಇದ್ದಂಥವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಹಾಗಾದರೆ eshramacard ಇದ್ದಂಥವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆಯುವುದು ಹೇಗೆ, ಅರ್ಜಿಯನ್ನು ಸಲ್ಲಿಸುವುದು ಹೇಗೆ, ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗುವಂಥ ದಾಖಲಾತಿಗಳು ಏನೇನು ಅಂತ ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಈ ಒಂದು ಮಾಹಿತಿಗೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಸಾರ್ವಜನಿಕರಿಗೆ ಉಪಯೋಗ ಮಾಹಿತಿಗಳನ್ನು ಮತ್ತು ಸರ್ಕಾರದ ಯೋಜನೆಗಳ ಮಾಹಿತಿಗಳನ್ನು ಪಡೆದುಕೊಳ್ಳೋಕ್ಕೆ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಪ್ಪ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, eshramacard ಇದ್ದಂಥವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರಂತೆ. ನಿಮ್ಮ ಹತ್ರ ಕೂಡ eshramacard ಇದೇನಾ? ಇದ್ರೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಪಡೆಯುವುದಾಗಿದೆ ಹೇಗೆ? ಹೌದು ಸ್ನೇಹಿತರೆ, ತಾವು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಪಡೆದುಕೊಳ್ಬೇಕಾದ್ರೆ ಮೊದಲಿಗೆ ನೀವು ನಿಮ್ಮ eshramacard ಇರಬೇಕಾಗುತ್ತದೆ. eshramacard ಇದ್ದರೆ ಮಾತ್ರ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಬರುತ್ತದೆ. eshramacard ಇಲ್ಲದೇ ಇದ್ದರೆ ನೀವು ಹೊಸದಾಗಿ ಈ ಶ್ರಮ ಕಾರ್ಡನ್ನು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕಾಗುತ್ತದೆ. ಒಂದು ವೇಳೆ ನಿಮ್ಮ ಹತ್ತಿರ eshramacard ಇದ್ದರೆ ಈ ರೀತಿಯಾಗಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆಯಬಹುದು. eshramacard ಇದ್ದಂಥವರಿಗೆ ಸರ್ಕಾರದ ಕಡೆಯಿಂದ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆಯಬಹುದಾಗಿದೆ. ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಳ್ಳಬೇಕಾಗಿತ್ತು ಅಂದರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ ಆ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತದೆ. ಅರ್ಜಿ ಹಾಕಲಿಕ್ಕೆ ಕೆಲವೊಂದಿಷ್ಟು ಎಷ್ಟು ಎಲಿಜಿಬಲ್ ಇದೆ, ಏನಪ್ಪ ಅಂದರೆ ಏನೇನು ಅಂತ ತಿಳಿಸ್ಕೊಡ್ತೀನಿ. ಇದೇ ನೋಡಿ, ಫಸ್ಟ್ ಎಲಿಜಿಬಲ್ is ವಯಸ್ಸು ಅರವತ್ತು ಆಗಿರಬೇಕು. ಅರವತ್ತು ವಯಸ್ಸು ಆದಮೇಲೆ ನಿಮಗೆ ಪೆನ್ಷನ್ ರೂಪದಲ್ಲಿ ಸರ್ಕಾರದ ಕಡೆಯಿಂದ ಮೂರು ಸಾವಿರ ರೂಪಾಯಿ ಬರುತ್ತದೆ, ಪ್ರತಿ ತಿಂಗಳು ಬರುತ್ತದೆ. ಇದು ಫಸ್ಟ್ ಕಂಡೀಷನ್ ಆಗಿರುತ್ತದೆ. ಎರಡನೇ ಕಂಡೀಷನ್ ಏನಪ್ಪ ಅಂದರೆ ನಿಮ್ಮ ಹತ್ರ eshramacard ಇರಬೇಕು, ನೀವು ಅನ್ ಆರ್ಗನೈಸ್ಡ್ ವರ್ಕರ್ ಅಂತ ರಿಜಿಸ್ಟ್ರೇಷನ್ ಆಗಿರಬೇಕಾಗಿರುತ್ತದೆ. ಹಾಗೆ ವಯಸ್ಸು ಹದಿನೆಂಟರಿಂದ ನಲವತ್ತು ಇರಬೇಕು. ನಲವತ್ತು ವರ್ಷ ದಾಟಿದರೆ ನಿಮಗೆ ಈ ಅರ್ಜಿ ಸಲ್ಲಿಕೆಗೆ ಹಾಗೂ ಬರುವುದಿಲ್ಲ. ಹಾಗೆ ಮಂತ್ಲಿ ಇನ್ಕಮ್ ನಿಮಗೆ ಹದಿನೈದು ಸಾವಿರ ತನಕ ಇರಬೇಕು, ಹದಿನೈದು ಸಾವಿರಕ್ಕಿಂತ ಹೆಚ್ಚಿರಬಾರ್ದು. ನಿಮಗೆ ಇದು ಬರೋದಿಲ್ಲ, ಹದಿನೈದು ಸಾವಿರಕ್ಕಿಂತ ಒಳಗಡೆ ಇರಬೇಕು. ಪ್ರತಿಜ್ಞೆ ಮೂರು ಸಾವಿರ ರೂಪಾಯಿ ಪಡೆಯಬಹುದು. ಹಾಗೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ತಿಂಗಳ ತಿಂಗಳು ಒಂದಿಷ್ಟು ಹಣವನ್ನು ಕಾಂಟ್ರಿಬ್ಯೂಟಿ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಏಜ್ ಪ್ರಕಾರ ನೀವು ಕೆಲವೊಂದಿಷ್ಟು ಹಣವನ್ನು ಕಟ್ಟಬೇಕಾಗುತ್ತದೆ ಪ್ರತಿ ತಿಂಗಳು. ನಿಮ್ಮ ವಯಸ್ಸು ಅರವತ್ತು ಆದಮೇಲೆ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ಪ್ರಕಾರ ಹಣ ಎಷ್ಟು ಎಷ್ಟೆಷ್ಟು ಕಟ್ಟಬಹುದು ಅಂತ ಒಂದು ಚಾರ್ಟ್ ಕೂಡ ಇದೆ, ಅದನ್ನು ಇಲ್ಲಿ ತೋರಿಸಿದ್ದೇನೆ ನೋಡಿ.
ಇಲ್ಲಿ ನೋಡ್ತಿರ್ಬೋದು, ಹದಿನೆಂಟನೇ ವಯಸ್ಸಿನಿಂದ ನಲವತ್ತು ವಯಸ್ಸಿದ ವಯಸ್ಸಿನವರೆಗೆ ತನಕ ಒಂದು ಚಾರ್ಟ್ ಇದೆ. ಇಲ್ಲಿ ಏಜ್ ಪ್ರಕಾರ ಹಣ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತದೆ. ನಿಮ್ಮ ವಯಸ್ಸು ಮೂವತ್ತಾಗಿದ್ದರೆ ನೀವು ತಿಂಗಳು ನೂರ ಐವತ್ತು ರೂಪಾಯಿ. ಒಂದು ವೇಳೆ ನಿಮ್ಮ ವಯಸ್ಸು ಮೂವತ್ತೈದು ಆಗಿದ್ದರೆ, ಏನಾದರೂ ಇಪ್ಪತ್ತೈದು ಆಗಿದ್ದರೆ ಎಂಬತ್ತು ರೂಪಾಯಿ ಕಟ್ಟಬೇಕಾಗುತ್ತದೆ. ಒಂದು ವೇಳೆ ನಿಮ್ಮ ವಯಸ್ಸು ಮೂವತ್ತೈದು ಆಗಿದ್ದರೆ ನೀವು ತಿಂಗಳ ನೂರ ಐವತ್ತು ರೂಪಾಯಿ ಕಟ್ಟಬೇಕಾಗುತ್ತದೆ. ಅಥವಾ ನಿಮ್ಮ ವಯಸ್ಸು ನಲವತ್ತು ಇದ್ದರೆ ನೀವು ತಿಂಗಳು ಇನ್ನೂರು ರೂಪಾಯಿಯನ್ನು ಕಟ್ಟಬೇಕಾಗುತ್ತದೆ. ಸೊ ಇದಕ್ಕೆ ಅರ್ಜಿ ಕೂಡ ಹಾಕಬೇಕು. ಅರ್ಜಿ ನಂತರ ಆ ಥರ ಮೂರು ಡಾಕ್ಯುಮೆಂಟ್ಸ್ ಬೇಕಾಗುತ್ತದೆ. ಒಂದು eshramacard, ನಂತರ ಆಧಾರ್ ಕಾರ್ಡ್ ಮತ್ತು ಒಂದು ಬ್ಯಾಂಕ್ ಅಕೌಂಟ್ ಬೇಕಾಗುತ್ತದೆ. ಸ್ನೇಹಿತರೆ, ನಿಮ್ಮ ಹತ್ರ ಮೂರು ದಾಖಲೆ ಇದ್ದರೆ ನೀವು ಈ ಒಂದು ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿನ ಸಲ್ಲಿಸಬೇಕಾದ್ರೆ ಈ ಒಂದು ವೆಬ್ಸೈಟ್ಗೆ ಬರಬಹುದು. ಬಂದಮೇಲೆ ಇಲ್ಲಿ ಸರ್ವಿಸ್ ಸರ್ವಿಸಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಸರ್ವಿಸಸ್ ಅಂತ. ಸೊ ಸರ್ವಿಸಸ್ ನಂತರ ಹತ್ರ ಬಂದು ಸರ್ವಿಸಸ್ನ ಹತ್ರ ಒಂದು ನ್ಯೂ ಎನ್ರೋಲ್ಮೆಂಟ್ ಮೇಲೆ ಕ್ಲಿಕ್ ಮಾಡಿಕೊಳ್ಳೋದ್ರ ನಂತರ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಸೆಲ್ಫ್ ಎನ್ರೋಲ್ಮೆಂಟ್ ಅಂತ ಸಿಗುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಸೊ ನಂತರ ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿಕೊಳ್ಳಿ. ಮೊಬೈಲ್ ನಂಬರ್ ಹಾಕಿಕೊಂಡು ಆದಮೇಲೆ ಒ ಟಿ ಪಿ ಕೇಳುತ್ತೆ, ಒ ಟಿ ಪಿನ ಹಾಕಿಕೊಳ್ಳಿ. ಒ ಟಿ ಪಿನ ಹಾಕ್ಕೊಂಡು ನೀವು ಲಾಗಿನನ್ನು ಆಗಿ ಈ ರೀತಿ ನಿಮಗೆ ಲಾಗಿನ್ ಸಿಗುತ್ತೆ. ಸೊ ಅರ್ಜಿನ ಸಲ್ಲಿಸಿಕೆ ಸಲ್ಲಿಕೆಗೆ ಎನ್ರೋಲ್ಮೆಂಟ್ ಅಂತ ಆಪ್ಷನ್ ಇದೆ, ನೀವು ಕ್ಲಿಕ್ ಮಾಡಿಕೊಳ್ಳಿ. ನಂತರ ಇಲ್ಲಿ ನಿಮಗೆ ಮೊದಲನೇ ಆಪ್ಷನ್ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನಧನ್ ಯೋಜನೆ ಅಂತ ಬರುತ್ತೆ, ಅದ ಅದರ ಮೇಲೆ ಸೆಲೆಕ್ಟ್ ಮಾಡಿಕೊಳ್ಳಿ. ಸೊ ಅದರ ಮೇಲೆ ಸೆಲೆಕ್ಟ್ ಮಾಡಿಕೊಳ್ಳಿ. ಮಾಡಿಕೊಂಡಾದ್ಮೇಲೆ eshramacard ಇದೇನಾ ನಿಮ್ಮ ಹತ್ರ ಕೇಳುತ್ತೆ, ಎಸ್ ಅನ್ನೋ ಮಾಡ್ಕೊಳ್ಳಿ. ಎಸ್ ಅಂದಮೇಲೆ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಫಿಲ್ ಅಪ್ ಮಾಡೋಕ್ಕೆ ಹೇಳುತ್ತೆ. ಇಲ್ಲಿ ನಂತರ ನಿಮಗೆ ಈ ರೀತಿಯಾಗಿ ಒಂದು ಕಾರ್ಡ್ ಸಿಗುತ್ತೆ. ಈ ರೀತಿಯಾಗಿ ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಇದರ ಬಗ್ಗೆ ನಿಮಗೆ ಏನು ಡೌಟ್ಸ್ ಇದೆ ಕಾಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ.